ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, CSGK ಚಾನಲ್ಗೆ ಸ್ವಾಗತ. ಇವತ್ತಿನ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಕನ್ನಡ ಸಾಹಿತ್ಯ ಪರಿಷತ್ನ ಮೊದಲ ಅಧ್ಯಕ್ಷ ಯಾರು? Option 1 sir M Kantharaj Urs, option 2 doctor Masti Venkatesh Iyengar, option 3 Shri HV. Nanjundaiah, option 4 G Narayan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 3 ಶ್ರೀ HV. Nanjundaiah. ಪ್ರಶ್ನೆ ಸಂಖ್ಯೆ 2. ಕರ್ನಾಟಕ ರಾಜ್ಯದ ಸಿಲ್ಕ್ ಟೌನ್ ಎಂದು ಕರೆಯಲ್ಪಡುವ ನಗರ ಯಾವುದು? Option 1 Mysuru, option 2 Chamarajanagar, option 3 Tumakuru, option 4 Ramanagara. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 4 ರಾಮನಗರ. ಪ್ರಶ್ನೆ ಸಂಖ್ಯೆ 3. ಕನ್ನಡ ಭಾಷೆಗೆ ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಯಾರು? Option 1 Masti Venkatesh Iyengar, option 2 Kuvempu, option 3 Da Ra Bendre, option 4 Shivaram Karanth. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 2 ಕುವೆಂಪು. ಪ್ರಶ್ನೆ ಸಂಖ್ಯೆ 4. ಕರ್ನಾಟಕ ರಾಜ್ಯದ ರಾಷ್ಟ್ರೀಯ ಉದ್ಯಾನವನದ ಒಟ್ಟು ಸಂಖ್ಯೆ? ಆಪ್ಷನ್ 1 5, ಆಪ್ಷನ್ 2 7, ಆಪ್ಷನ್ 3 4, ಆಪ್ಷನ್ 4 6. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 1 5. ಪ್ರಶ್ನೆ ಸಂಖ್ಯೆ 5. ಯಾವ ವರ್ಷದಲ್ಲಿ ಮೈಸೂರು ರಾಜ್ಯವನ್ನು ಕರ್ನಾಟಕ ಎಂದು ಮರುನಾಮಕರಣ ಮಾಡಲಾಯಿತು? Option 1 1973, option 2 1976, option 3 1977, option 4 1972. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 1 1973. ಪ್ರಶ್ನೆ ಸಂಖ್ಯೆ 6. ಹಂಪಿ ಸ್ಮಾರಕಗಳು ಯಾವ ಜಿಲ್ಲೆಯಲ್ಲಿವೆ? Option 1 Ballari, option 2 Vijayanagara, option 3 Raichur, option 4 Koppal. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 2 ವಿಜಯನಗರ. ಪ್ರಶ್ನೆ ಸಂಖ್ಯೆ 7. ಆದಿಶಂಕರಾಚಾರ್ಯರು ತಮ್ಮ 4 ಮಠಗಳಲ್ಲಿ ಮೊದಲನೆಯದನ್ನು ಎಲ್ಲಿ ಸ್ಥಾಪಿಸಿದರು? ಆಪ್ಷನ್ 1 ಗೋವರ್ಧನ ಮಠ, ಒಡಿಸ್ಸಾ. ಆಪ್ಷನ್ 2 ಜ್ಯೋತಿರ್ಮಠ, ಉತ್ತರಾಖಂಡ್. ಆಪ್ಷನ್ 3 ಶಾರದಾ ಪೀಠಂ, ಕರ್ನಾಟಕ. ಆಪ್ಷನ್ 4 ದ್ವಾರಕಾಪೀಠ, ಗುಜರಾತ್.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 3, ಶಾರದಾ ಪೀಠಂ, ಕರ್ನಾಟಕ. ಪ್ರಶ್ನೆ ಸಂಖ್ಯೆ 8. ಕರ್ನಾಟಕ ರಾಜ್ಯದ ಅತಿ ಹೆಚ್ಚು ಕಾಲ ಸೇವೆ ಸಲ್ಲಿಸಿದ ಮುಖ್ಯಮಂತ್ರಿ ಯಾರು? Option 1, D Devaraj Urs. Option 2, Nijalingappa. Option 3, B D Jatti. Option 4, Veerendra Patil. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 1, ಡಿ ದೇವರಾಜ್ ಉರ್ಸ್. ಪ್ರಶ್ನೆ ಸಂಖ್ಯೆ 9. ಮೊದಲ ಆಂಗ್ಲೋ ಮೈಸೂರು ಯುದ್ಧ ನಡೆದ ವರ್ಷ ಯಾವುದು? ಆಪ್ಷನ್ 1, 1769. ಆಪ್ಷನ್ 2, 1764. ಆಪ್ಷನ್ 3, 1768. ಆಪ್ಷನ್ 4, 1767. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 4, 1767. ಪ್ರಶ್ನೆ ಸಂಖ್ಯೆ 10. ಬೆಂಗಳೂರು ವಿಶ್ವವಿದ್ಯಾಲಯವನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? ಆಪ್ಷನ್ 1, 1886. ಆಪ್ಷನ್ 2, 1883. ಆಪ್ಷನ್ 3, 1889. ಆಪ್ಷನ್ 4, 1885. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 1, 1886. ಪ್ರಶ್ನೆ ಸಂಖ್ಯೆ 11. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ್ನು ಹುಲಿ ಮೀಸಲು ಅರಣ್ಯವಾಗಿ ಸ್ಥಾಪಿಸಿದ ವರ್ಷ ಯಾವುದು? ಆಪ್ಷನ್ 1, 1973. ಆಪ್ಷನ್ 2, 1974. ಆಪ್ಷನ್ 3, 1976. ಆಪ್ಷನ್ 4, 1978. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 2, 1974. ಪ್ರಶ್ನೆ ಸಂಖ್ಯೆ 12. ಕರ್ನಾಟಕ ರಾಜ್ಯದ ಮರ ಯಾವುದು? ಆಪ್ಷನ್ 1, ಆಲದ ಮರ. ಆಪ್ಷನ್ 2, ಬನ್ನಿ ಮರ. ಆಪ್ಷನ್ 3, ಶ್ರೀಗಂಧದ ಮರ. ಆಪ್ಷನ್ 4, ಬೇವಿನ ಮರ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 3, ಶ್ರೀಗಂಧದ ಮರ. ಪ್ರಶ್ನೆ ಸಂಖ್ಯೆ 13. ಪಟ್ಟದಕಲ್ಲು ಮತ್ತು ಐಹೊಳೆ ದೇವಾಲಯಗಳನ್ನು ನಿರ್ಮಿಸಿದವರು ಯಾರು? ಆಪ್ಷನ್ 1, ಚಾಲುಕ್ಯ. ಆಪ್ಷನ್ 2, ಹಕ್ಕ. ಆಪ್ಷನ್ 3, ಬುಕ್ಕ. ಆಪ್ಷನ್ 4, ವಿಕ್ರಮಾದಿತ್ಯ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 1, ಚಾಲುಕ್ಯ. ಪ್ರಶ್ನೆ ಸಂಖ್ಯೆ 14. ವಿಜಯನಗರ ರಾಜವಂಶದ ವೈಭವವನ್ನು ಹಾಳು ಮಾಡಿದ ರಕ್ಕಸತಂಗಡಿ ಅಥವಾ ತಾಳಿಕೋಟೆ ಯುದ್ಧ ಯಾವ ವರ್ಷದಲ್ಲಿ ನಡೆಯಿತು? ಆಪ್ಷನ್ 1, 1568. ಆಪ್ಷನ್ 2, 1564. ಆಪ್ಷನ್ 3, 1569. ಆಪ್ಷನ್ 4, 1565. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 4, 1565.